ನಮಸ್ಕಾರ ಅದ ಇವತ್ತು ಅಂದ್ರೆ ಟೋಟಲ್ ಏಳು ಜನ ನಾಮಿನೇಷನ್ ಮಾಡಿದ್ರಿ ಒಂದು ನಿಪ್ಪಾನಿಂದ ಅನ್ನಸಾಬ್ ಜೊಲ್ಲೆ ಅವ್ರಿ ರಾಯಬಾಗದಿಂದ ಅಪ್ಪ ಸಹ ಕುಲಗೋಡೆ ಅವ್ರಿ ಬೆರಗಟ್ಟಿಂದ ವಿಶ್ವಾಸ ವೈದ್ಯ ಅವ್ರಿ ಸೌದತ್ತಿಂದ ವಿರಪಾಕ್ಷಿ ಮಮ್ಮಿಯವ್ರಿ ಬೈಲೂರಿನಿಂದ ಮಾತೇ ದೊಡ್ಡಗೌಡವರು ಚಿತ್ತೂರಿಂದ ವಿಕ್ರಮ್ ಅವರು ಖಾನಾಪುರದಿಂದ ಅರವಿಂದ್ ಪಾಟೀಲ್ ಇವತ್ತು ಟೋಟಲ್ ಏಳು ಮಂದಿಗೆ ನಾಮಿನೇಷನ್ ಮಾಡಿದ್ರಿ ಇನ್ನು ಆರು ಜನನು ಹನ್ನೊಂದನೇ ತಾರೀಕು ಮಾಡ್ತಾರೆ ಅಂದ್ರೆ ಟೋಟಲ್ ನಾವು ಹದಿಮೂರು ಸೀಟ್ಗೆ ಇಲೆಕ್ಷನ್ ಇದ್ರಿ ಇವತ್ತೇಳು ಅವತ್ತು ಆರು ಅಂದ್ರೆ ಹದಿಮೂರು ಸೀಟ್ಗೆ ನಾವು ಇಲೆಕ್ಷನ್ ಮಾಡ್ತಾಯಿದ್ವಿ ಅದಕ್ಕೆ ಇವತ್ತೆಲ್ಲರೂ ನಾವು ಅಂದ್ರೆ ಮೊದಲೇ ಮಾತಾಡ್ಕೊಂಡು ಇವತ್ತು ಹನ್ನೊಂದು ಮಾಡೋದು ಡಿಸೈಡ್ ಮಾಡಿದ್ರಿ ಏಳು ಜನ ನಿಂತರು ನಿಲ್ಲಿಸ್ತಾರೆ ಬಹುಶಃ ನೋಡಕ್ ಹಚ್ಚಿರಲ್ಲ ಈ ಸಲ ಬಿ ಸಿ ಸಿ ಬ್ಯಾಂಕ್ ಬಗ್ಗೆ ಬಹಳ ಜನ ಅಂದ್ರೆ ನಾಮಿನೇಷನ್ ಫೈಲ್ ಮಾಡತ್ತಾರು ಅವಿರೋದ್ ಆಗ್ತೋ ಇಲ್ಲೂ ಗೊತ್ತಿಲ್ಲ ರೀ ನೋಡೋಣ ಹನ್ನೊಂದ್ ತಾರೀಕಿಗೆ ಮೂರು ಗಂಟೆಗೆ ಲಾಸ್ಟ್ ಟೈಮಿಂಗ್ ಐತಿ ಇನ್ನು ಕೆಲವೊಂದು ಯಾಕಂದ್ರೆ ಅವತ್ತು ಹನ್ನೊಂದ್ ತಾರೀಕು ಮೂಡಲಿಗೆ ಮಾಡ್ತಾ ಇದ್ರಿ ಗೋಕಾಕ್ ಮಾಡ್ತಾ ಇದೀವಿ ಆಮೇಲೆ ನಮ್ದು ರೀ ಆಮೇಲೆ ಬೆಳಗಾವಿ ಐತಿ ಆಮೇಲೆ ಅದರ್ಸ್ ಮಾಡ್ತೀವಿ ಆಮೇಲೆ ಹುಕ್ಕೇರಿ ಮಾಡ್ತವ್ರಿ ಅಂದ್ರೆ ಹದಿಮೂರನೇ ತಾರೀಕ ನೋಡಿನ ಎಲ್ಲಾರು ಕೂಡ್ರಿ ಅಂದ್ರೆ ಪ್ರಯತ್ನ ನಡೆದಿತ್ತು ಸರಿ ಚುನಾವಣೆ ನಾವು ಎಲ್ಲರಿಗೂ ರೆಡಿ ಅದ್ರಿ ಹಿಂಗೂ ರೆಡಿ ಇದೆ ಚುನಾವಣೆ ಅದಕ್ಕೂ ರೆಡಿ ಅದ್ವಿ ಸೊ ಬಟ್ ಈ ಸದ್ಯ ಮೇಲ್ ನೋಡಬೇಕಂದ್ರೆ ಚುನಾವಣೆ ಆಗೋ ಲಕ್ಷಣ ಅವು ಚುನಾವಣೆ ಆಗ್ತಾವೆ ಇನ್ನು ಆಗಿಲ್ಲ ಹುಡ್ಕೇರಿ ಆಲ್ರೆಡಿ ರಾಜೇಂದ್ರ ಪಾಟೀಲ್ ಹೇಳಿದ್ರೆ ಅವ್ರ್ ಕ್ಯಾಂಡಿಡೇಟ್ ಆದ್ರೆ ಮುಡುಲಿ ಆಗಿಲ್ಲ ಗೋಕಾಕ್ ಆಗಿಲ್ರಿ ಬೆಲ್ಗಾಮ್ ಆಗಿಲ್ಲ ಅದರ್ಸ್ ಆಗಿಲ್ಲ ಸೊ ಅದನ್ನ ಆಮೇಲೆ ಈಗ ಅದ್ರ ಹನ್ನೊಂದ್ ತಾರೀಕು ಗೊತ್ತಾಗ್ತಿಲ್ಲ ಹನ್ನೊಂದ್ ತಾರೀಕು ಹೇಳ್ತಿಲ್ಲ ಯಾಕಂದ್ರೆ ಇನ್ನು ಚರ್ಚೆ ನಡೆದೈತ್ರಿ ಉಸ್ತುವಾರಿ ಮಂತ್ರಿ ಬೆಂಗಳೂರು ಬಂದ್ ಕೂಲಿ ಅದ್ರ ಮುಡುಲಿ ಇರಬಹುದು ಗೋಕಾಕ ಬೆಳಗಾವ ಎಲ್ಲ ಚರ್ಚೆ ಮಾಡಿ ನಿಮಗೆ ಹನ್ನೊಂದು ತಾರೀಕು ಒಂದು ಹನ್ನೊಂದು ಗಂಟೆಗೆ ಫೈನಲ್ ಆಗಿ ಕ್ಯಾಂಡಿಡೇಟ್ ಹೆಸರಿ ಹೋಗ್ತೀವಿ ಇಲ್ಲ ನಾ ಮೊದಲು ಹೇಳಿನಲ್ಲ ರೀ ಸೊ ಚುನಾವಣೆ ಆಗ್ಬೇಕು ಎಲ್ಲರೂ ಮತದಾರಿಗೆ ಹೋಗಿ ಭೇಟಿ ಆಗಬೇಕು ರಿಕ್ವೆಸ್ಟ್ ಮಾಡಕ್ಕೆ ಇಪ್ಪತ್ತ ಇಪ್ಪತ್ತು ವರ್ಷ ಗಂಟಲೇ ರೀ ಒಂದೊಂದು ತಾಲೂಕಿಗೆ ಅಂದ್ರೆ ಚುನಾವಣೆನೇ ಆಗಿಲ್ಲ ರೀ ಅದಕ್ಕೆಲ್ಲರೂ ಅಂದ್ರೆ ಮತದಾರಿಗೆ ಹೋಗಿ ಭೇಟಿ ಆಗ್ಬೇಕು ಹೇಳಬೇಕು ಅವ್ರ ಸುಖ ಸುಖ ಹೇಳಬೇಕು ಇದು ಒಳ್ಳೆ ಬೆಳವಣಿಗೆ ಚೆನ್ನಾಗಿ ಸಮಾಧಾನ ಎಲೆಕ್ಷನ್ ಆಗ್ಲಿ ಅಂತ ನಮ್ದೆಲ್ಲ ಆಸೆ ಇದೆ ಅದು ನೂರ ಐದಾರು ಜನ ಆದರು ಅದಕ್ಕೆ ಎಲ್ಲರ ಜೊತೆ ಮಾತಾಡ್ಬಿಟ್ಟು ಒಂದ್ ಕ್ಯಾಂಡಿಡೇಟ್ ನಾವು ಹನ್ನೊಂದು ತಾರೀಕು ಫೈನಲ್ ಮಾಡಿ ನಾಮಿನೇಷನ್ ಮಾಡ್ತೇವೆ ಇಲ್ಲ ಬಹಳ ಜನ ಆರು ಜನ ಆಕಾಂಕ್ಷ್ರಿ ಅದ್ರ ಎಲ್ಲರ ಜೊತೆ ಮಾತಾಡ್ಕೊಂಡು ಒಂದ್ ಕ್ಯಾಂಡಿಡೇಟ್ ನಾವು ಫೈನಲ್ ಮಾಡ್ತೇವೆ ಯಾಕಂದ್ರೆ ಚುನಾವ್ ನಿಂತಾಗ್ರಿ ಎಲ್ಲಾರು ನಿಂತಾರ ನಿಂತ ಯಾರು ನಿಲ್ಲೋದಿಲ್ಲ ನಾವ್ ಅಂದ್ರೆ ಫೈಟ್ ಮಾಡ್ತೀವಿ ಬಟ್ ಎಲ್ಲರೂ ನಾವ್ ಇನ್ ಆಗು ಎಲ್ಲ ಅಂದ್ರ ವಿಶ್ವಾಸ ಐತಿ ಐತೆ ನಿಷ್ಠೆ ಚುನಾವಣೆ ಒಳಗೆ ಒಳಗಿನ್ನ ಒಂದ್ ಕಡೆ ಏನೇನಲ್ಲಾರ ಒಂದ್ ಕಡೆ ಜಿದ್ದಾದ ಚುನಾವಣೆ ಆಗ್ಬೋದು ಕೆಲವೊಂದ್ ಕಡೆ ನಾಮಕೆ ವಸ್ಥೆ ಚುನಾವಣೆ ಆಗ್ಬೋದು ಕೆಲವೊಂದ್ ಜನ ಅನ್ಬೋದು ಏ ಅನ್ನ ಪೋಜ್ ಮಾಡಕ್ ಬಿಡದ್ ಇಲೆಕ್ಷನ್ ಮಾಡ್ಸೋಣ ಅಂತ ಹೇಳಿ ಇಲೆಕ್ಷನ್ ಮಾಡಿಸ್ಬೋದು ಅವಾಗ ನಾಕೆ ಹೊಸ ಎಲೆಕ್ಷನ್ ಬಂದು ಕಡೆ ಜಿದ್ದ ಆಗ್ತೈತ್ರಿ ಬಟ್ ಎಲ್ಲಾ ಕೂಡಿ ಒಳ್ಳೆ ಜನ ಡಿಸಿಸಿ ಬ್ಯಾಂಕ್ ಆಯ್ಕೆ ಬಂದ್ ಸೊ ಮುಂದಿನ ಆಡಳಿತ ನಡೆಸಿ ಈ ಭಾಗದಲ್ಲಿ ರೈತರಿಗೆ ಸಾಮಾನ್ಯ ಜನಕ್ಕೆ ಒಳ್ಳೇದ್ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಮ್ ಗುಂಪು ಕಡೆಯಿಂದ ನಾವು ಮಾಡ್ತೇವೆ ಅಂದ್ರೆ ಒಂದು ಅಂದ್ರೆ ಬಹಳ ಜನ ಏನೈತ್ರಿ ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟ್ ಆದ್ರೆ ಮುಂದೆ ಎಮ್ ಎಲ್ ಎ ಆಗ್ತು ಅಂತ ಹೇಳಿಂಗೆ ಆಸೆ ಇರ್ತಾವ್ರಿ ಅಥವಾ ಮಾಜಿ ಶಾಸಕರು ಮತ್ತು ಅವ್ರ ಇನ್ನೂ ಎರಡ್ ಸಾವಿರದ ಇಪ್ಪತ್ತೆಂಟರಿಗೆ ಇತರ ಮುಖಾಂತರ ಆರ್ಗನೈಸ್ ಮಾಡ್ಬೇಕಂತ ಇರ್ತೈತಿ ಒಂದು ಉದ್ದೇಶ ರೀ ಇದನ್ನ ಬಿಟ್ಟು ಇನ್ನೂ ಕೆಲವೊಂದು ಜನಕ್ಕೆ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾಲ್ಕು ತಿಂದ ಮೊದಲೇ ಪ್ರಚಾರ ಶುರು ಆಯ್ತಲ್ಲ ರೀ ಏನೋ ಐತೆ ಅನ್ನತಾರ ಅದಕ್ಕೆ ತಮ್ಮ ಮುಖಾಂತರ ಐತನು ಇಲ್ಲಿ ಟಿ ಎ ಡಿ ಎ ಬಿಟ್ಟು ಏನೂ ಇಲ್ಲ ರೀ ಅದಕ್ಕಂಥ ದೊಡ್ಡದೇನೂ ಇಲ್ಲ ದಯಮಾಡಿ ಎಲ್ಲರೂ ಕಾಂಪಿಟೇಷನ್ ಭಾಳ ನನ್ನ ವಿನಂತಿ ರೀ ಈಗ ನಾವೆಲ್ಲ

ಉದ್ದೇಶ ಏನು ಇಲ್ಲ ಎಲ್ಲರಿಗೂ ಅವ್ರ ಹೆಚ್ಚು ಅಭ್ಯಾಸ ಐತಿ ಹೆಚ್ಚು ನಾಲೆಜ್ ಐತಿ ಅವ್ರಗಿಂತ ಒಳ್ಳೆ ದೃಷ್ಟಿಯಿಂದ ಇಷ್ಟ ಬರೀ ಒಂಬತ್ತು ತಿಂಗಳಲ್ಲಿ ನಾವ್ ಅದನ್ನ ಆಟ ಇಟ್ ಚೆನ್ನಾಗಿ ಬಿಟ್ಟೇವ ಅಂದ್ರೆ ಸುಮಾರು ಎರಡ್ ಕೋಟಿ ಡಿಫಾಲ್ಟ್ ಹೆಚ್ಚಾಗ್ಯದ ಐದ್ ಕೋಟಿ ಇದೆ ಪ್ರಾಫಿಟ್ ಕೂಡ ಹೆಚ್ಚಾಗ್ಯದ ಮತ್ತು ಹಲವಾರು ಕಡೆ ಉಳಿತಾಯ ಕೂಡ ಮಾಡಿದೇವ್ ಅಲ್ಲಿ ಮಾಡಕ್ ನನಗೂ ಗೊತ್ತೆ ನಾನು ಒಳ್ಳೆಯವ್ರ ಸಂಘ ಅವ್ರ ಪದ ಕಲ್ಕೊಲ್ಲ ನಾನು ಹೇಳ್ತೀನಿ ಅವರ ಅಲ್ಲ ಅಲ್ಲ ಅಂತ ನಾವು ಅಂತ ಯಾರಪ್ಪನ ಆಸ್ತಿ ಅಲ್ಲ ರೈತರ ಆಸ್ತಿ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ರೈತರು ಜನತೆ ಆಸ್ತಿ ಅದು ಅದನ್ನ ಒಳ್ಳೆ ಮಾಡಕ್ಕೋಸ್ಕರ ಬಂದ್ ಕೇರಿದೇನಲ್ಲ ಈ ಕನೆಕ್ಟಿವಿಟಿ ಯಾಕೆ ಎಲ್ಲಾರು ಎಂಎಲ್ಎ ಎಲ್ ಎಂ ಎಲ್ ಸಿ ಬರೋದು ಬರ್ತಾ ಇದಾರೆ ಅಂತ ಈಗ ನೋಡ್ರಿ ರೈತರ ಕನೆಕ್ಟಿವಿಟಿ ಹೆಚ್ಚೊಂದ್ ಆಗ್ತದ ತಗೊಂಡ್ ಎಲ್ಲರೂ ಇಲ್ಲಿ ಬರ್ಬೇಕಂತಾರೆ ಒಂದು ರಾಜಕೀಯ ಫ್ಯೂಚರ್ ಉತ್ತಮೀಲ್ ಅವರು ಸ್ಪಂದೆ ಮಾಡ್ತಾರೆ ಮಾಡ್ಲಲ್ರಿ ಎಲ್ಲ ಕಡೆ ಎಲ್ಲಾರು ಮಾಡ್ತಾ ಇದ್ದಾರೆ ಯಾರ ಏನ್ ಬೇಡ ಸ್ವತಂತ್ರದ ಸ್ವತಂತ್ರ ಏನು ನಡೆಯಲ್ಲ ಸ್ವತಂತ್ರ ಏನಿಲ್ಲ ಏನಲ್ಲ ಎಲ್ಲ ನಮ್ದು ಕನೇಲ್ ಒಂದೇ ಅದೇ ಎಲ್ಲರೂ ಕೂಡ ಅದೇನು ಪ್ರಶ್ನೆ ಬಿಡೋದಿಲ್ಲ ಸಂಸದ ಏನ್ ಪ್ರಶ್ನೆ ಬರೋದಿಲ್ಲ ನಿನ್ನೆ ರಮೇಶ್ ಕತ್ತಿ ಅವರು ಡೆಲಿಗೇಟ್ಸ್ ಮಾಡಿದ್ದಾರೆ ಏನಾದ್ರು ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಭಯ ಇದೆಯಾ ಓಟಿಂಗ್ ಇರ್ಬೋದು ಅನ್ಸರ್ ಅದಕ್ಕಂತ ಮಾಡಿರ್ಬೋದು ಅನ್ಸ ಅವ್ರಿಗೆ ಭಯ ಇರಬಹುದು ಅಂತಿಹೊಳಿ ಸಾಧ್ಯ ಇಲ್ಲ ಆಗಕ್ ಸಾಧ್ಯ ಇಲ್ಲ ಮನ್ ಹುಕ್ಕೇರಿ ತಾಲೂಕ್ ಇಲೆಕ್ಟ್ರೋ ಸೈಡ್ ಒಂದ್ ತಾಲೂಕ್ ಸೀಮಿತವಾದಂತ ಚುನಾವಣೆ ಇದೆ ಇದು ಜಿಲ್ಲೆಯಲ್ಲಿ ಇದು ಅವ್ರದ್ದು ನಮ್ದು ಬರದಲ್ರಿ ನಮ್ದಾದಂತ ಎಲ್ಲಾ ಬೆಂಬಲ ಗುಂಪೈತಿ ನಾವೆಲ್ಲ ಲಿಟುಗಳಿವಿ ಸೊ ಅದನ್ನ ಬಿಂಬಿಸ್ರ ಏನ್ ಮಾಡಕ್ ಆಗುದಲ್ರಿ ಆದ್ರ ನಾವೆಲ್ಲ ಮೊದಲ ಒಂದ್ ಎಲ್ಲಾನು ವಿಶ್ವಾಸ ಮಾಡ್ಬೇಕಂತ ಹೇಳಿ ಹೋಗಿದಿವಿ ಆದ್ರೆ ಅವ್ರು ಹೇಳತ್ತಲ್ಲ ಕತ್ತಿ ಜಾರಕಿಹೊಳಿ ಆಗುದಿಲ್ಲ ಸೊ ಅಂದ್ರೆ ಎಲ್ಲಾರು ದೃಷ್ಟಿಯಿಂದ ಅಂದ್ರೆ ಚುನಾವಣೆ ಆಗ್ತೈತೆ ಅದು ಯಾರ ಒಬ್ಬರ ಪ್ರಿಸ್ಟೇಜ್ ಇಟ್ಟಿನ ಚುನಾವಣೆ ಮಾಡುದಿಲ್ಲ ನಾ ಏನಿಲ್ಲ ಬ್ಯಾಂಕ್ ದೃಷ್ಟಿಯಿಂದ ರೈತರು ಗ್ರಾಹಕರು ನೌಕರ ಇವನು ಗ್ರಾಹ ಇಟ್ಕೊಂಡ್ ಗಮನದಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ ಗಮನಿಸ್ತಾ ಇದೆ ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಆಗಿ

ಯಾವ್ದು ಬದಲಾವಣೆ ಏನು ಆಗುದಿಲ್ಲ ನಮ್ ನಮ್ದೆಲ್ಲ ಅಂದ್ರ ಅಂದ್ರೆ ಬದಲಾವಣೆ ಯಾವ್ದು ಏನ್ ನಾವ್ ಗುಂಪೈತಲ್ಲ ಇದು ಇದ್ ಹಿಂಗ ಗೇಟ್ ಯಾವುದು ಯಾವ್ದು ಬದಲಾವ್ ನಿರೀಕ್ಷೆ ಮಾಡಿದಾರೋ ನಿರೀಕ್ಷೆ ಖಂಡಿತಾರೆ ಬೇಡ ಅಂದ್ರೆ ಚಲೋ ಆತು ನಮ್ ನಮ್ ಹೋರಾಟ ನಮ್ ನಾವ್ ಮಾಡ್ತಿವಿ ಫೈಟ್ ಅವ್ರದ್ದವ್ ಮಾಡ್ಲಿ ಅದಕ್ಕೆ ಅದಕ್ಕೆ ನೋಡ್ರಿ ಅವರೆಲ್ಲ ಸ್ಟೇಟ್ಮೆಂಟ್ ಕೊಡದ ಎಲ್ಲ ಮಾಡಕ್ ಆಗಲ್ಲ ಅವ್ರ ರಾಜಕೀಯವಾಗಿ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಕಟ್ಟಕ್ ಅವ್ರಿಗೆ ಯಾರು ಬ್ಯಾಡಂತಾರೆ ಮಾಡ್ತ ಅವ್ರ್ ಕಟ್ಟಕ್ ಮಾಡ್ಲಿ ನಾವು ಓಡಾಕ ಪ್ರಯತ್ನ ನಾವು ಮಾಡ್ತೇವಲ್ಲ ನಡೋದು ಅದೇನ್ ಅಲ್ಲ ಈಗ ಆದ್ರೂ ನಿಮ್ಗೆ ಹೇಳ್ತಾನೆ ನಾ ಹದ್ಮೂರ್ ಸೀಟ್ ಚುನಾವಣೆ ಮಾಡತ್ತವ್ರೆ ಚಿಕ್ಕೋಡಿಗೆ ನಮ್ಗ್ ಸಂಬಂಧ ರೀ ಅಲ್ಲಿ ಮೋಸ್ಟ್ಲಿ ಉಸ್ತುವಾರಿ ಮೇಲೆ ಸತೀಶ್ ಜಾರಕೋಳವ್ರು ಪ್ರಭಾಕರ್ ಕೋಡೆ ಸಾಹಕರ್ ಏನ್ ಡಿಶನ್ ಕೂತಾರೆ ಅವ್ರಿಗೆ ಬಿಟ್ಟದ ಆಮೇಲೆ ಅತನೀ ಕಾಗೋ ಈಗ ನಮ್ದು ಯಾವ ನಾವು ಕ್ಯಾಂಡಿಡೇಟ್ ನಾ ಏನಲ್ಲ ಹದ್ಮೂರ್ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ ಹಾಕಿದ್ವಿ ಆ ಮೂರು ತಾಲೂಕಿನಂತೆ ನಾವು ಇದು ಮಾಡೋದಿಲ್ಲ ಸೊ ಅದು ನಮ್ಗೆ ಸಂಬಂಧ ಇಲ್ಲಾರೆ ಆಮೇಲೆ ಇನ್ನೊಂದು ಕೆಲವೊಂದು ಬ್ಯಾಂಕಿನ ವಿಚಾರ ಸಂಬಂಧಪಟ್ಟಂಗ್ರೆ ಹನ್ನೊಂದು ತಾರೀಕು ಡಿಟೇಲ್ ಪ್ರೆಸ್ ಕಾನ್ಫ್ರೆನ್ಸ್ ನಾವೆಲ್ಲ ಕೂಡಿ ಮಾಡ್ತೀವಿ ಅಂದ್ರೆ ಬ್ಯಾಂಕಿನ ಕೆಲವೊಂದು ವಿಚಾರ ಹೇಳಬೇಕು ಕ್ಲಾರಿಫೈ ಮಾಡ್ಬೇಕಾಗಿದೆ ಬ್ಯಾಂಕ್ ಮತ್ತೊಂದು ವಿಚಾರ ಇದನ್ನ ಹೇಳ್ತೀವಿ ರಾಜಕೀಯವಾಗಿ ಅಂದೇನ್ ಮಾತಾಡಕ್ಕೆ ಹೋಗೋದಿಲ್ಲ ಅದೆಲ್ಲ ಅಕ್ಟೋಬರ್ 19 ದಾದ್ರೆ ಚುನಾವಣೆ ಬಗ್ಗೆ ಮಾತಾಡಿದೀವಿ ಅದೇ ಬ್ಯಾಂಕಿನ ಬಗ್ಗೆ ಮತ್ತೊಂದು 11 ತಾರೀಕಿಗೆ ಡೀಟೇಲ್ ಆಗಿ ಹೇಳ್ತೀವಿ ಖಂಡಿತ ಮರೆ ನಿಮಗೆ ಒಂದು ಆಶಾಸೆ ಬಿಡ್ತೀನಿ ನಾವ್ ಎಲ್ಲರೂ ಏನು ಒಂದು ಗುಂಪಾಗಿದ್ವಲ್ಲ ನಾವು ಬಹುಮತ ಮಾರ್ಪತಿವಿ ಅಧ್ಯಕ್ಷ ಉಪಾಧ್ಯಕ್ಷ ನಂಬದಾಗತೆ ನೂರಕ್ಕೆ ನೂರ ಹಾಕ್ತಿವಿ ಯಾಕಂದ್ರೆ ನಾವೇನ್ ಬಹಳತ್ರೇ ನಮಗೇನು ಆದಿದೆ ಅನ್ನೋ ನಾವು ಏನು ಬಹಳ ಸೊಕ್ಕಿನಿಂದ ಹೇಳ್ತಲ್ಲ ಅಷ್ಟ್ 4 ವರ್ಷ 4 ತಿಂಗಳು ಬಹಳ ಫೀಲ್ಡ್ ವರ್ಕ್ ಮಾಡಿದವ್ರಿ ಜನಕ್ಕೆ ಅಪ್ರೋಚ್ ಆಗಿದ್ರು ಎಲ್ಲರಿಗೂ ವಿನಂತಿ ಮಾಡ್ಕೊಂಡು ನಮಗ್ ಸಂಪೂರ್ಣ ವಿಶ್ವಾಸ ಐತಿ ಜನ ನಮ್ ಪ್ಯಾನೆಲ್ ಗೆಲ್ಲಿಸ್ತಾರ ಬಹುಮತ್ ಕೊಡ್ತಾರ ಮುಂದ್ ಐದು ವರ್ಷ ಒಳ್ಳೆ ಆಡಕ್ ನಡೆಸ್ತಾರೆ ಹುಕ್ಕೇರಿ ಅಲ್ಲ ಹುಕ್ಕೇರಿ ಫೈಟ್ ಮಾಡ್ತಾರೆ ಯಾಕಂದ್ರೆ ನೋಡ್ರಿ ಚುನಾವಣೆ ಅಂದ ನಂತರ ಎಲ್ಲರೂ ನಿಂತವ್ರು ಗೆಲ್ಬೇಕತ್ತ ಆಸೆ ಇರ್ತೈತೆ ನಾವು ಗೆಲ್ಬೇಕ ಅವರು ಚುನಾವ್ ಹುಕ್ಕೇರಿ ಕ್ಯಾಂಡಿಡೇಟ್ ಹಾಕಿದ್ವಿ ಫೈಟ್ ಮಾಡ್ತೀವಿ ಆಮೇಲೆ ಜನ ಏನ್ ದೇಶಂತೂ

ನಮಗ್ ಸಂಬಂಧ ಇಲ್ಲ ಅವ್ರ ಹೆಂಗ್ ಡಿಸೆನ್ ಹೋದಾಗ ತಗೋಲಿ ನಾವ್ ನಮ್ದು ಹದ್ಮೂರ್ ಕ್ಯಾಂಡಿಡೇಟ್ ಹದಿಮೂರ್ ಕಡೆ ನಾವು ಮಾಡೋರ್ ಕಡೆ ಅಂತ ನಾವ್ ತಲೆ ಕೆಟ್ಟಲ್ರಿ ಏನಿಲ್ಲ ಆಲ್ರೆಡಿ ಅಡ್ಡಾಡಿ ಎಲ್ಲ ಮುಗಿಸ್ಬಿಟ್ಟಿದ್ರು ಒಟ್ಟೆ ನಿಮ್ಮ ಮುಖಾಂತರ ರೈತರಿಗೆ ಯಾರು ಹೆದರಾಕ್ ಹೋಗ್ಬೇಡ್ರಿ ಸೊ ಏನ ಈಗೆಲ್ಲ ಬ್ಯಾಂಕ್ ಬಗ್ಗೆ ಅಪಪ್ರಚಾರ ಮಾಡಿದ್ರು ಬ್ಯಾಂಕ್ ಗಟ್ಟಿ ಆಗಿರ್ತೈತಿ ಬ್ಯಾಂಕ್ ಅದೊಂದು ನಿಮಗೆ ಯಾಕಂದ್ರೆ ಇಷ್ಟು ಗಟ್ಟಿಯಾಗಿರ್ತೈತಿಲ್ಲ ಯಾರು ಡಿಪಾಸಿಟ್ರು ಅಂದ್ರ ರೈತರು ಗಳು ಯಾರು ಹೆದರಾಗಿ ಹೋಗ್ರಿ ಅವ್ರಿಗೆ ಚಲೋ ಅಡಿಕೆ ನಡೆಸಿ ತೋರಿಸ್ತೀವಿ அல்லது அவரு ஒாக பிரச்சனை ಇದೆ ಈಗ ನನಗೇನು ಅನ್ಸೋದಿಲ್ಲ ಯಾಕಂದ್ರೆ ನೋಡ್ರಿ ಒಂದೊಂದು ವಿಷಯಗಳು ಎಲ್ಲರ ಹಂಗೆ ಚರ್ಚೆಗೆ ಬಂದಿರ್ತಾವ್ರಿ ಅಂದ್ರೆ ಅದನ್ನ ಅಂದ್ರೆ ಈಗ ಪೊಲಿಟಿಕಲ್ ಪಾರ್ಟಿಗಳು ರೀ ಒಂದ್ ಸಣ್ಣ ವಿಷಯ ಇಟ್ಬೋದು ದೊಡ್ಡ ಮಾಡ್ತಿರ್ತಾರೆ ಎಲೆಕ್ಷನ್ ಅಲ್ಲಿ ನನಗೆ ನಂಗೆ ಆಗೇತ ಅನ್ಸೋದಿಲ್ಲ ರೀ ಅವ್ರು ಯಾಕೆ ಹಂಗೆ ಸ್ಟೇಟ್ಮೆಂಟ್ ಗೊತ್ತಿಲ್ಲ ಅವ್ರು ಕ್ಲಾರಿಫೈ ಮಾಡ್ಕೋದು ಅವ್ರು ಚಲೋ ಆ ಥರ ಏನು ಬಟ್ ಮುಂದೆ ಆಡಳಿತ ನಾವು ಗೆಲ್ತೀವಿ ಹತ್ತೊಂಬತ್ತು ತಾರೀಕು ನಿಮ್ಗೆ ಒಳ್ಳೆ ಸುದ್ದಿ ಹೇಳ್ತೀವಿ ನಿಮ್ಗೆಲ್ಲ ಖುಷಿ ಕೊಡ್ತೀವಿ ಬಟ್ ಇಡೀ ಜಿಲ್ಲೆ ಜನತೆಗೆ ದೇವರು ಒಳ್ಳೇದ್ ವೈಯಕ್ತಿಕವಾಗಿ ಇಲ್ಲ ಅದು ಹುಕ್ಕೇರಿ ಇಲೆಕ್ಟ್ರಸೈಟಿ ಇರ್ಬೋದು ಈಗ ಆದ ನಂತರ ಬಹಳ ಮಾತಾಡಿದಾರೆ ಹದಿನೈದು ದಿವಸದಾಗ ನಾವೆಲ್ಲ ನೋಡಿದ್ರೆ ಈಗ ನಾವು ಆ ತರ ಮಾತಾಡಕ್ಕೆ ಹೋಗುದಿಲ್ಲ ಆದ್ರೆ ಸುಮ್ನ ಇರಕ್ಕೆ ಆಗುದಿಲ್ಲ ನಮಗೆ ಅಂದ್ರೆ ನಾವು ಮಾತಾಡುದಿಲ್ಲ ನಮಗೂ ಕಾನೂನು ಚೌಕಟ್ಟಿನ ಏನ್ ಮಾಡ್ಬೇಕು ಆ ಹೋರಾಟದಾಗ ಹೋರಾಟದಾಗೋಗ್ರೆ ನಾವ್ ಇನ್ನೊಬ್ಬರ ಬೇಯದು ಇದು ಮಾಡುದಿಲ್ಲ ಆದ್ರೆ ನೀವು ಹೇಳಿದ ಬಹಳ ಸೀರಿಯಸ್ ನಾವು ತಿಂಕ್ ಮಾಡತ್ತೀವಿ ಹದಿನೈದು ದಿವಸದ್ದು ಆದ್ರೆ ದೀಪಾವಳಿ ಮುಗಿದ ನಂತರ ಅದನ್ನ ಕಾನೂನು ಹೋರಾಟ ಮುಖಾಂತರ ಉತ್ತರ ಕೊಡ್ತಾರೆ ಮಾಡಿದ ಅದನ್ನೆಲ್ಲ ದೀಪಾವಳಿ ಆದ ನಂತರ ಕಾನೂನು ಹೋರಾಟ ಮುಖಾಂತರ ಅದಕ್ಕೆ ಉತ್ತರ ಕೊಡ್ತಾರೆ ನಾವೆಲ್ಲರೂ ಕೂಡಿ ಕಾನೂನು ಹೋರಾಟ ಮಾಡಿ ನಮಗೂ ಅವಕಾಶ ಇದ್ರಿ ಅದನ್ನ ನಿಮ್ಗೆ ಒಂಥರ ಆಮ್ಯಾಗ ದೀಪಾವಳಿ ಆದ ನಂತರ ಎಲ್ಲಾ ಬ್ರೇಕಿಂಗ್ ನ್ಯೂಸ್ ಕೊಡ್ತಾರೆ ನೋಡ್ರಿ ತಮ್ಮ ಮುಖಾಂತರ ಎಲ್ಲಾ ರಾಜಕಾರಣಿಗಳು ವಿನಂತಿ ಮಾಡ್ಕೊತೇನು ರಾಜಕಾರಣ ಎಲೆಕ್ಷನ್ ಗೆಲ್ತು ಸೋಲ್ತೀವಿ ಎಲೆಕ್ಷನ್ ಭಾಷಣ ಮಾಡ್ತೀವಿ ಆದ್ರೆ ಈ ತರ ಯಾರು ಮಾಡಬಾರ್ದು ಅಂದ್ರೆ ಅವರು ಮಾಡಬಹುದು ನಾವು ಮಾಡಬಹುದು ಅಂದ್ರೆ ಇತಿಮಿತಿ ಒಳಗಿದ್ರೆ ಎಲ್ಲರಿಗೂ ಒಳ್ಳೆಯದು ಎಲ್ಲ ಆ ತರ ಭಾಷಣ ಅಂತ ಶಬ್ದ ಯೂಸ್ ಮಾಡಕ್ ಹೋಗ್ರಿ ಲಿಮಿಟ್ ಆಗಿದ್ದ ಮಾಡ್ರಿ ಎಲ್ಲರಿಗೂ ಗೌರವ ಬರ್ತೈತೆ ನಾನ್ ನಿಮ್ಮ ಮುಖಾಂತರ ಅದನ್ ಕಾರ್ಡ್ ಇಪ್ಪತ್ತೈದು ವರ್ಷದಿಂದ ಒಕ್ಕತ್ತು ಹೋಗ್ತಾರೆ ಈಗ ಇಪ್ಪತ್ತೈದು ವರ್ಷದಿಂದ ನಾವು ಬ್ಯಾಡೋದು ಅಂದ್ರೆ ಹೋಗಿತಾರೆ ಬೇಕಂದ್ರೆ ನಮ್ ಜಿಡಿಯ ಸರ್ ಅದನ್ನೆಲ್ಲ ಇಪ್ಪತ್ತೈದು ವರ್ಷ ಜನ ನೋಡಿದ್ದಾರೆ ನಾವ್ ಯಾವ ಅದ ಲಿಂಗ್ ಎಲ್ಲ ಯಾವ ಸಮಾಜ ವಿರೋಧಗಳ್ ನಾವೆಲ್ಲಾನು ಕರ್ಕೊಂಡು ಹೋಗ್ತೀವಿ ರಾಜಕೀಯ ಮಾಡಕ್ ಅವ್ರ ನಮ್ ವಿರೋಧಗಳ್ ಹೇಳ್ತಾರೆ ಅದಕ್ಕೆ ಏನ್ ಮಾಡಕ್ ಈಗ ಅದಕ್ಕೆ ಲಿಂಗಾಯಿತ ವಿರೋಧ ಅಂತ ನಾವು ಡಿಸೀಶನ್ ಬೇಕ ಅಧ್ಯಕ್ಷ ಲಿಂಗಾಯತ ಸಮಾಜ ಮಾಡಿ ಅದನ್ನ ಪ್ರೂವ್ ಮಾಡ್ಕೊಲ್ಲ ಈಗ ಹನ್ನೊಂದು ತಾರೀಕು ಹೇಳಿದ್ರು ಯಾಕಾಗುದಿಲ್ಲ ಅಂದ್ರ ಅಷ್ಟು ಬಾಳ ಗ್ಯಾಪ್ ಆಗಿಬಿಡ್ತೇ ನೀವ್ ಹೇಳ್ಲಾ ಇದೇ ವೈಯಕ್ತಿಕ ವಿಚಾರ ಮತ್ತೊಂದು ಹಿಂಗಾದಾಗ ಅಂದ್ರೆ ಬಹಳ ಕಠಿಣ ನೋಡಿ ಹೇಳಿ ಯಾರು ಸತ್ವ ಯಾರು ಮಿತ್ರ ಇಲ್ಲ ಆದ್ರೆ ಇಂಥ ಟೈಮ್ ಬಂದಾಗ ಬಹಳ ಕಷ್ಟ ಆಗುತ್ತೆ ಹೊಂದಾಣಿಕೆ ಆಗೋದು

では。<music>